ಜಿಲ್ಲೆಯಿಂದ ಆಗಮಿಸಿದ್ದೇನೆ. ನನ್ನ ಪ್ರಶ್ನೆ ಬಂದ್ಬಿಟ್ಟು ಪೂಜ್ಯ ಶ್ರೀ ನಿಜಗುಣಾನಂದ ಸ್ವಾಮೀಜಿಯವರಿಗೆ. ಅದೇನೆಂದ್ರೆ, ಬಸವ ಪರಂಪರೆಯ ಬಸವ ತತ್ವದ ತಳಹದಿಯ ಮೇಲೆ ನಿಂತ ಅದೆಷ್ಟೋ ಮಠಗಳು ಹಾಗೂ ಮಠದ ಸ್ವಾಮೀಜಿಗಳು ಬಸವಣ್ಣನವರು ಯಾವ ಮೂಢನಂಬಿಕೆಯನ್ನು ಹೋಗಲಾಡಿಸಲು ಪ್ರಯತ್ನಿಸಿದರೋ, ಆದರೆ ಕೆಲವು ಬಸವ ತತ್ವದ ಮಠಗಳು ಸದ್ದುಗದ್ದಲವಿಲ್ಲದೆ ಅಂತಹ ಮೂಢನಂಬಿಕೆಯನ್ನ ನೀರೆರೆದು ಪೋಷಿಸುತ್ತಿದ್ದಾರೆ. ಆ ಮಠದ ಸ್ವಾಮೀಜಿಗಳು ಸೋಮವಾರ ಬಂದರೆ ಉಪವಾಸ, ಬುಧವಾರ ಬಂದರೆ ಮೌನವ್ರತ, ಭಕ್ತರು ಗುರುವಿನ ಆಶೀರ್ವಾದಕ್ಕೆ ಬಂದರೆ ಅವರಿಗೆ ಲಿಂಗವನ್ನು ಕಟ್ಟುವುದರ ಜೊತೆಗೆ ತಾಯತಗಳನ್ನು ಕಟ್ಟುತ್ತಿದ್ದಾರೆ. ನಡೆಯಿಲ್ಲದ ನುಡಿ ಅರಿವಿಂಗೆ ಹಾನಿ ಎನ್ನುವಂತೆ ಇವರದ್ದೇ ನಡೆಯೊಂದು ಪರಿ ನುಡಿಯೊಂದು ಪರಿಯಾದರೆ ಸಮಾಜವನ್ನು ಉದ್ಧರಿಸುವುದು ಬಿಟ್ಟು ಅವನತಿಗೆ ಕೊಂಡೊಯ್ಯುವರೇ? ಇವರು ಜಂಗಮರಾಗಿದ್ದು ವ್ಯವಹಾರಕ್ಕಾಗಿಯೇ ತಮ್ಮ ಜೀವನವನ್ನು ಮೀಸಲಿಟ್ಟಿದ್ದಾರೋ ಅಥವಾ ತತ್ವಕ್ಕಾಗಿ ಮೀಸಲಿಟ್ಟಿದ್ದಾರೋ ಎನ್ನುವುದು ಸಮಾಜದಲ್ಲಿ ಬಹಳಷ್ಟು ಕಳವಳ ಉಂಟು ಮಾಡಿದೆ. ಇದಕ್ಕೆ ಪೂಜ್ಯರು ಸ್ಪಷ್ಟ ನಿಲುವನ್ನು ನೀಡಬೇಕಾಗಿ ಮುದ್ದುಕಂದನ ಹೆಬ್ಬಯಕೆ.
ಅವರ ಪ್ರಶ್ನೆಗೆ ಅವರ ವಚನದಲ್ಲೇ ಉತ್ತರ ಇದೆ. ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ ಅಂತ ಅವ್ರು ಹೇಳಿದ್ದಾರೆ. ಒಂದು ತಿಳಿದುಕೊಳ್ಬೇಕು, ಒಂದು ಇಸ್ಲಾಂ ಧರ್ಮದ ಕುರಾನ್ ಹೇಳಿದಂತೆ ಒಬ್ಬ ಮೌಲಿ ನಡೀತಾನೆ. ಒಂದು ಕ್ರೈಸ್ತ ಧರ್ಮದ ಗ್ರಂಥವನ್ನ ಕೊಟ್ಟಿರ್ತಕ್ಕಂಥ ಕ್ರೈಸ್ತ ಧರ್ಮದ ಪಾದ್ರಿಗಳು ಅದರಂತೆ ಪಾಲಿಸ್ತಾರೆ. ಒಂದು ವೈದಿಕ ಸಂಪ್ರದಾಯದಲ್ಲಿರ್ತಕ್ಕಂಥ ವೈದಿಕ ಸಂಪ್ರದಾಯದ ಆಚರಣೆಯನ್ನು ಬ್ರಾಹ್ಮಣರು ಆಚರಿಸ್ತಾರೆ, ಮಠಾಧಿಪತಿಗಳು. ಆದರೆ ಲಿಂಗಾಯತ ಮಠಾಧಿಪತಿಗಳು ವಚನ ಸಾಹಿತ್ಯವನ್ನು ಬಿಟ್ಟು ಎಲ್ಲವನ್ನೂ ಆಚರಿಸ್ತಾರೆ. ಅದರ ವಿರುದ್ಧ ನಮ್ಮ ಹೋರಾಟ ಇಲ್ಲ, ಅದನ್ನು ಪರಿವರ್ತಿಸಬೇಕನ್ನತಕ್ಕಂಥ ಉದ್ದೇಶದಿಂದನೇ ಈ ಅಭಿಯಾನ ಹೊರಟಿರ್ತಕ್ಕಂಥದ್ದು. ಹಾಗಾಗಿ ಮಠಗಳಲ್ಲಿ ಯಂತ್ರ ಕಟ್ತಾರೆ, ತಂತ್ರ ಕಟ್ತಾರೆ, ಜ್ಯೋತಿಷ್ಯ ಹೇಳ್ತಾರೆ, ಉಪವಾಸ ಮಾಡ್ತಾರೆ, ಏನೇನೋ ಎಲ್ಲ ಇಲ್ಲದಿರ್ತಕ್ಕಂಥ ಕಂದಾಚಾರಗಳು ಮಠಗಳ ಒಳಗಡೆ ಹೊಕ್ಕಿಬಿಟ್ಟಿದೆ. ನೀವಿಲ್ಲೇ ನೋಡಿರ್ಬೋದು, ಧಾರವಾಡದ ಮೃತ್ಯುಂಜಯ ಅಪ್ಪಗಳಿದ್ರು, ಬಹಳ ದೊಡ್ಡ ಪ್ರಜ್ಞಾವಂತ, ಜಗತ್ತಿಗೆ ಬಸವಣ್ಣನವರ ಸಾಕ್ಷಿ ಪ್ರಜ್ಞೆಯ ಪೂಜ್ಯರವರಲ್ಲ. ಮೃತ್ಯುಂಜಯ ಅಪ್ಪಗಳು ಎಷ್ಟು ದೊಡ್ಡವರು ಅಂತಂದ್ರೆ ಅವರು ಯಾರಿಗೂ ಸಹ ಯಂತ್ರ ತಂತ್ರ ಮಂತ್ರಗಳನ್ನು ಕಟ್ಟಲಿಲ್ಲ. ಇಡೀ ಕರ್ನಾಟಕದ ವಿಶ್ವವಿದ್ಯಾಲಯಕ್ಕೆ ಬಂದಂತ ವಿದ್ಯಾರ್ಥಿಗಳಿಗೆಲ್ಲರಿಗೂ ಆಶ್ರಯದಾತರಾಗಿ ಮೃತ್ಯುಂಜಯ ಪ್ರಸಾದ ನಿಲಯವನ್ನು ತೆಗೆದು ಶಿಕ್ಷಣವನ್ನು ಕೊಟ್ಟು ಅಜ್ಞಾನವನ್ನು ತೆಗೆದರು ಅನ್ನತಕ್ಕಂಥದ್ದನ್ನು ಒಂದು ಕಡೆಯಿಂದ ಕಾಣ್ತಾ ಇರ್ತಾರೆ. ಅನೇಕ ಮಠಗಳಲ್ಲಿ ಒಳ್ಳೆ ರೀತಿಯ ಕಾರ್ಯಕ್ರಮಗಳು ನಡೀತಾ ಇದೆ, ಒಳ್ಳೆ ವಿಷಯಗಳನ್ನ ಹೇಳ್ತಾ ಇದ್ದಾರೆ. ಇಲ್ಲಿ ಕುಳಿತಿರ್ತಕ್ಕಂಥ ಯಾವ ಮಠಾಧೀಶರು ಮಂತ್ರವಾದಿಗಳಲ್ಲ, ಯಾರು ಯಂತ್ರ ಕಟ್ಟೋದಲ್ಲ, ತಂತ್ರ ಕಟ್ಟೋದಿಲ್ಲ. ಹಾಗೆ ಗೊತ್ತಿಲ್ಲದೆ ಯಾರು ಚೊಂಬಲ್ ಹೋಮ ಮಾಡ್ತಾ ಇದ್ರೆ ಸಂಜೆ ಹೊತ್ತು ಚೊಂಬಗೆ ಹೋಮ ಮಾಡೋರು ಇರ್ತಾರೆ ಬಹಳ ಜನ, ಅವೆಲ್ಲ ನಾವು ಕಂಡಿದ್ದೀವಿ. ಅಂಥವ್ರು ಯಾರು ಇದ್ರೆ ಅದನ್ನು ಬಿಡಬೇಕು, ನಾವು ಸ್ವಚ್ಛ ಇರಬೇಕು. ಇವತ್ತು ವಿಜ್ಞಾನ ತಂತ್ರಜ್ಞಾನ ಬೆಳೆದಿರುವಂಥ ದಿನಮಾನ ಕಾಲದಲ್ಲಿ, ನೀವು ಬಹಳ ಸ್ಪುಟ್ನಿಕ್ ಯುಗದಲ್ಲಿ ಮುಂದುವರೆದು ಹೋಗ್ತಿರ್ತಕ್ಕಂಥ ದಿನಮಾನ ಕಾಲದಲ್ಲಿ ನಾವೆಲ್ಲರೂ ನಿಮಗೆ ಪ್ರಜ್ಞಾಪೂರ್ವಕವಾಗಿ ವಚನ ಸಾಹಿತ್ಯವನ್ನ, ಲಿಂಗಾಯತ ಧರ್ಮವನ್ನು ನಿಸರ್ಗ ಮತ್ತು ವಿಜ್ಞಾನ ಸಮ್ಮತವಾಗಿ ನಿಮ್ಮನ್ನು ಬೋಧಿಸಿ ಎಚ್ಚರಿಸುವುದಕ್ಕಾಗಿ ಈ ಅಭಿಯಾನ ಬಂದಿದೆ ಅನ್ನತಕ್ಕಂಥದ್ದು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾಗಿರ್ತದೆ.